ನಮಸ್ಕಾರ, ನಾನು ಟೇಶಿ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ಎಲ್ಲಾ ಗೌರವಾನ್ವಿತ ಸದಸ್ಯರಿಗೆ ಹಾಗೂ ಇಡೀ ಕನ್ನಡ ಚಲನಚಿತ್ರ ಉದ್ಯಮದ ಎಲ್ಲಾ ಸದಸ್ಯರುಗಳಿಗೂ ಪ್ರೀತಿಯ ನಮಸ್ಕಾರ. ಸ್ನೇಹಿತರುಗಳೇ, ಟಿಕೆಟ್ ದರ ನಿಗದಿ ಮಾಡಬೇಕು, ನಿಗದಿ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದನ್ನ ತಾವೆಲ್ಲರೂ ನೋಡಿದ್ದೀರಿ. ತಮ್ಮೆಲ್ಲರ ಸಹಕಾರ ನಮ್ಗೆ ಇತ್ತು. ಇದಕ್ಕೆ ಪರಿಣಾಮವಾಗಿ ಮುಖ್ಯಮಂತ್ರಿಗಳು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರು. ತದಾದ ನಂತರ ಸೋ ಕಾಲ್ಡ್ ಸೂಪರ್ ಸ್ಟಾರ್ ಒಬ್ಬರು ಹೋಗಿ ಒತ್ತಡ ಕೊಟ್ಟರು. ಅವ್ರಿಗೆ ಬೇರೆಯವರು ಕೂಡ ಈ ಕ್ಯಾಪಿಟಲಿಸ್ಟ್ ಮೆಂಟಾಲಿಟಿನವರು ಹೋಗಿ ಬೆಂಬಲ ಕೊಟ್ಟರು. ಆದ್ರೆ ಇವತ್ತಿನ ಆದೇಶವನ್ನ ನೋಡಿದಾಗ ಮುಖ್ಯಮಂತ್ರಿಗಳು ಕ್ಯಾಪಿಟಲಿಸ್ಟ್ ಜನರ ಪರವಾಗಿ ಇಲ್ಲ, ಸಮಾಜದ ಪರವಾಗಿ, ಕನ್ನಡದ ಪರವಾಗಿ, ಇಡೀ ಚಿತ್ರರಂಗದ ಪರವಾಗಿ, ಜೊತೆಗೆ ಭಾಷೆಯ ಪರವಾಗಿ ನಿಂತಿದ್ದಾರೆ ಅಂತಕ್ಕಂಥದ್ದನ್ನ ಎತ್ತು ತೋರಿಸ್ತಾ ಇದೆ. ಹೀಗಾಗಿ ಇವತ್ತಿನ ಒಂದು ಏನು ಅಧಿಕೃತ ಆದೇಶ ಸರ್ಕಾರದಿಂದ ಆಗಿದೆ, ಇದು ನಮ್ಮ ಕನ್ನಡ ಚಿತ್ರರಂಗದ ಭವಿಷ್ಯಕ್ಕೆ ಒಂದು ಪೂರಕವಾಗಿದೆ. ಜೊತೆಗೆ ನಮ್ಮನ್ನು ನಾವು ಸಂರಕ್ಷಣೆ ಮಾಡಿಕೊಳ್ಳೋದಕ್ಕೆ ಒಂದು ಸದಾವಕಾಶ ಆಗಿದೆ. ಇದು ಕೇವಲ ಟಿಕೆಟ್ ದರ ನಿಗದಿಯಿಂದ ಮಾತ್ರ ಚಿತ್ರರಂಗ ಅಸ್ತಿತ್ವ ಮತ್ತು ಭವಿಷ್ಯ ಆಗೋದಿಲ್ಲ. ಆದರೆ ಇಡೀ ಕನ್ನಡ ಚಿತ್ರರಂಗಕ್ಕೆ ಉತ್ತಮವಾದ ಚಿತ್ರಗಳು ಚಿತ್ರಮಂದಿರಗಳನ್ನ ತುಂಬಿಸುವಂತಹ, ಪ್ರೇಕ್ಷಕರನ್ನ ತುಂಬಿಸುವಂತಹ ಶಕ್ತಿಯುತ ಸಿನಿಮಾಗಳು ಚಿತ್ರಮಂದಿರಕ್ಕೆ ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ನಿರ್ಮಾಪಕರು, ನಿರ್ದೇಶಕರು, ತಂತ್ರಜ್ಞರುಗಳು, ಪ್ರದರ್ಶಕರು ಹಾಗೂ ಮುಖ್ಯವಾಗಿ ಕಲಾವಿದರುಗಳು ಈ ಕಡೆ ಗಮನವನ್ನು ಕೊಡಬೇಕು. ಕಲಾವಿದರುಗಳು ಚಿತ್ರರಂಗವನ್ನ ಮುನ್ನಡೆಸೋದಿಕ್ಕೆ ಒಂದು ರೀತಿನಲ್ಲಿ ಒಂದು ಸೂತ್ರಕ್ಕೆ ಸಿದ್ಧ ಆಗ್ಬೇಕು. ಆಗ ಮಾತ್ರ ಕನ್ನಡ ಚಿತ್ರರಂಗ ನೂರ್ಕಾಲ ಉಳಿಯೋದಿಕ್ಕೆ ಸಾಧ್ಯ. ಇದನ್ನ ನಂಬಿ ಬದುಕ್ತಾ ಇರ್ತಕ್ಕಂಥ ಜನ, ಬದುಕು ಬರುವಂತ ಜನ ಉಳಿಯೋದಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇವತ್ತು ನಮ್ಮ ಸರ್ಕಾರದ ಆದೇಶವನ್ನ ನಾವು ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆಯ ವತಿಯಿಂದ ತುಂಬು ಹೃದಯದಿಂದ ಸ್ವಾಗತ ಮಾಡ್ತಾ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯನವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನ ಹೃದಯಪೂರ್ವಕವಾಗಿ ಸಲ್ಲಿಸ್ತಾ ಇದೆ. ಹೀಗೆ ರಸ್ತೆಗೆ ಇಳಿದು ಹೋರಾಟವನ್ನ ಮಾಡಿದಾಗ ಮಾತ್ರ ನಮ್ಮ ಹಕ್ಕುಗಳನ್ನ, ನಮ್ಮ ಸೌಲಭ್ಯಗಳನ್ನ ಪಡೆಯೋದಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಕೆಲವೇ ಕೆಲವು ಜನರ ಒಂದು ಸ್ವಾರ್ಥಕ್ಕೆ ಇಡೀ ಸಮುದಾಯ, ಚಿತ್ರರಂಗ ಬಲಿಯಾಗ್ತದೆ. ಅದಕ್ಕೆ ಅವಕಾಶವನ್ನು ನಾವು ಮಾಡ್ಕೊಡ್ಬಾರ್ದು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ತುಂಬಾ ಗಟ್ಟಿಯಾದ, ಸ್ಪಷ್ಟವಾದ, ಜೊತೆಗೆ ನಮ್ಮ ಗೃಹ ಇಲಾಖೆಯ ನಮ್ಮ ಪರಮೇಶ್ವರ್ ಸಾಹೇಬ್ರು, ಯಾರು ನಮ್ಮ ಗೃಹ ಮಂತ್ರಿಗಳು ತುಂಬಾ ಉತ್ತಮವಾದ ಒಂದು ಆದೇಶವನ್ನ ಹೊರಡಿಸಿದರೆ ಇದಕ್ಕೆ ಅವರಿಗೆ ಸಂರಕ್ಷಣಾ ವೇದಿಕೆ ವತಿಯಿಂದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಕೂಡ ಕನ್ನಡ ಚಿತ್ರರಂಗದ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ತಾವೆಲ್ಲರೂ ಕೂಡ ನಮ್ಗೆ ಸಹಕಾರವನ್ನ ನೀಡಬೇಕು ಅಂತ ಹೇಳಿ ನಾನು ಪ್ರೀತಿಯಿಂದ ಕೋರ್ತೇನೆ. ತಮ್ಮೆಲ್ರಿಗೂ ಶುಭವಾಗ್ಲಿ, ಕನ್ನಡ ಚಿತ್ರರಂಗಕ್ಕೆ ಜಯವಾಗ್ಲಿ. ನಮಸ್ಕಾರ.